ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾನು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮತ್ತು PDO ಪರೀಕ್ಷೆಗೆ ಸಹಾಯಕವಾಗುವಂತೆ ಸಂವಹನ ಪತ್ರಿಕೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ಆಯ್ಕೆ ಮಾಡಿಕೊಂಡು ತರಗತಿಯನ್ನು ಮಾಡ್ತಾ ಇದ್ದೀನಿ. ಇದು 2023ರ ಪ್ರಶ್ನೆ ಪತ್ರಿಕೆಯಾಗಿರುತ್ತೆ. ಇದರ code 511P. Okay, ಇದರಲ್ಲಿ ಕನ್ನಡ ಪ್ರಶ್ನೋತ್ತರಗಳನ್ನು ಇವತ್ತು ನಾನು ಬಿಡಿಸ್ತಾ ಇದ್ದೀನಿ. ಸೊ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಪ್ರಶ್ನೆ 36ರಿಂದ ಆರಂಭ ಆಗುತ್ತೆ. ಮೊದಲು ನಮಗೆ ಇಂಗ್ಲೀಷ್ ಕ್ವಶನ್ಸ್ ಇರುತ್ತೆ, ಅನಂತರ ಜನರಲ್ ಕನ್ನಡ ಇರುತ್ತೆ, ಅನಂತರ ಕಂಪ್ಯೂಟರ್ ಸೈನ್ಸ್ ಬಗ್ಗೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಇವತ್ತು ನಾನು ಕನ್ನಡ ಪ್ರಶ್ನೋತ್ತರಗಳನ್ನು ಸಾಲ್ವ್ ಮಾಡ್ತಾ ಇದ್ದೀನಿ. ಒಟ್ಟು ನಮಗೆ 33 ಅಥವಾ 34 ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸೊ ಇಲ್ಲಿ 36ನೆಯ ಪ್ರಶ್ನೆ, ಬಾಯಲ್ಲಿ ಶರಣಾರ್ಥಿ ಕಂಕುಳಲ್ಲಿ ದೊಣ್ಣೆ, ಇದು ಏನಾಗುತ್ತೆ ಅಂತ ಪ್ರಶ್ನೆ. ಇದು ಒಗಟಾಗತ್ತಾ ಅಥವಾ ಗಾದೆ ಆಗುತ್ತಾ, ಸುಭಾಷಿತ ಆಗತ್ತಾ, ನುಡಿಗಟ್ಟಾಗತ್ತಾ? ಸೊ ಇಲ್ಲಿ ಬಾಯಲ್ಲಿ ಶರಣಾರ್ಥಿ ಕಂಕುಳಲ್ಲಿ ದೊಣ್ಣೆ ಅನ್ನೋದು ಒಂದು ಗಾದೆ ಮಾತು. ಓಕೆ, ಗಾದೆ ಮಾತು. ಬಾಯಲ್ಲಿ ಶರಣಾರ್ಥಿ ಅಂದರೆ ಬಾಯಲ್ಲಿ ಒಳ್ಳೆಯ ಮಾತುಗಳನ್ನು ಆಡೋದು, ಕಂಕುಳಲ್ಲಿ ದೊಣ್ಣೆಯನ್ನು ಇಟ್ಕೊಳ್ಳೋದು ಅಂದರೆ ಬೇರೆಯವರಿಗೆ ಕೇಡನ್ನು ಬಯಸೋದು, ಅಂದರೆ ಮುಂದೊಂದು ಹಿಂದೊಂದು ಅಂತ ಏನು ಹೇಳ್ತೀವಿ, ಸೊ ಆ ಒಂದು ಅರ್ಥದಲ್ಲಿ ಬಳಕೆಯಾಗುವಂತಹ ಗಾದೆ ಮಾತಿದು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ತುದಿ ನಾಲಿಗೆ, ಇದು ಯಾವ ಸಮಾಸ? ಇದನ್ನು ಬಿಡಿಸಿ ಬರೆದಾಗ ನಾಲಿಗೆಯ ತುದಿ ಅಂತ ಆಗುತ್ತೆ, ಹೌದಾ? ಸಮಾಸವನ್ನು ಕೊಟ್ಟಾಗ ಅದನ್ನು ಬಿಡಿಸಿ ಬರೀರಿ. ಸಂಧಿಯನ್ನು ಕೊಟ್ಟಾಗಲೂ ಕೂಡ ನೀವು ಅದೆಷ್ಟೇ ಪರ್ಫೆಕ್ಟ್ ಆಗಿದ್ದರೂ ಕೂಡ ಬಿಡಿಸಿ ಬರೆದು ಅನಂತರ ಅದಕ್ಕೆ ಉತ್ತರವನ್ನು ಕಂಡುಕೊಳ್ಳಿ. ಯಾಕಂದರೆ ಸುಲಭವಾಗಿ ನಮಗಿದು ಅಂಕಗಳನ್ನು ತಂದುಕೊಡುತ್ತೆ. ನಾಲಿಗೆಯ ತುದಿ, ಓಕೆ, ನಾಲಿಗೆಯ ತುದಿ, ತುದಿ ನಾಲಿಗೆ. ಸೊ ಇಲ್ಲಿ ನಾಲಿಗೆಯ ಒಂದು ಅಂಶವನ್ನು ತಿಳಿಸ್ತಾ ಇರೋದ್ರಿಂದ ಇದು ಅಂಶಿ ಸಮಾಸ. ಓಕೆ, ಸೊ ಆಪ್ಷನ್ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ಮಸಜ ಸತತ ಈ ಗಣಗಳು ಬಂದರೆ ಆಗುವಂತಹ ವೃತ್ತ ಯಾವುದು? ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಏನು ಓದ್ತೀವಿ ಅದ್ರ ಬಗ್ಗೆ ಕೇಳಿರುವಂತಹ ಪ್ರಶ್ನೆ. ಮಸಜ ಸತತ ಈ ಗಣಗಳು ಬಂದರೆ ಅದನ್ನು ನಾವು ಶಾರ್ದೂಲ ವಿಕ್ರೀಡಿತ ವೃತ್ತ ಅಂತ ಕರಿತೀವಿ. ಓಕೆ, ಶಾರ್ದೂಲ ವಿಕ್ರೀಡಿತ ವೃತ್ತ. ಸೊ ಇದರ ಒಂದು ಸೂತ್ರವಾಗಿ ನಾವು ಮಸಜ ಸತತ ಅನ್ನುವಂತಹ ಅಕ್ಷರಗಳನ್ನು ಜೋಡಿಸ್ಕೊಂಡು ಅದನ್ನು ನೆನಪಿನಲ್ಲಿ ಇಟ್ಕೊಂಡಿರ್ತೀವಿ. ಈ ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ಪ್ರತಿ ಸಾಲಿನಲ್ಲೂ 19 ಅಕ್ಷರಗಳಿದ್ದು ಪ್ರತಿ ಸಾಲಿನಲ್ಲಿ ಒಟ್ಟು 30 ಮಾತ್ರೆಗಳಿರುತ್ತೆ. ಓಕೆ, ಸೊ 6 ಖ್ಯಾತ ಕರ್ನಾಟಕ ವೃತ್ತಗಳು ಮತ್ತು ಅದರ ಸೂತ್ರಗಳನ್ನು ನೆನಪಿಟ್ಕೊಳ್ಳಿ. ಮತ್ತು ಪ್ರತಿ ಸಾಲಿನಲ್ಲಿ ಎಷ್ಟು ಅಕ್ಷರಗಳಿರುತ್ತೆ, ಪ್ರತಿ ಸಾಲಿನಲ್ಲಿ ಎಷ್ಟು ಮಾತ್ರೆಗಳಿರುತ್ತೆ ಅನ್ನೋದನ್ನು ಕೂಡ ನೆನಪಿನಲ್ಲಿಟ್ಕೊಳ್ಬೇಕು. ಸೊ ಇಲ್ಲಿ ಶಾರ್ದೂಲ ವಿಕ್ರೀಡಿತ ವೃತ್ತದ ಸೂತ್ರ ಮಸಜ ಸತತ. ಮತ್ತು ಪ್ರತಿ ಸಾಲಿನಲ್ಲಿ ಎಷ್ಟು ಅಕ್ಷರಗಳಿರುತ್ತೆ ಅಂದರೆ 19 ಅಕ್ಷರಗಳಿರ್ತವೆ. ಮತ್ತು ಎಷ್ಟು ಮಾತ್ರೆಗಳಿರುತ್ತೆ ಪ್ರತಿ ಸಾಲಿನಲ್ಲಿ ಅಂದರೆ 30 ಮಾತ್ರೆಗಳಿರುತ್ತೆ. ನೆಕ್ಸ್ಟು ಮರಗಳಲ್ಲಿ ಈ ಪದ ವ್ಯವಸ್ಥೆಗೊಂಡ ರೀತಿ ಯಾವುದು ಅಂತ ಇದೆ. ಓಕೆ, ಸೊ ಇಲ್ಲಿ ಮೂರು ಅಂಶಗಳಿದೆ, ಹೌದಾ? ಒಂದು ನಾಮಪದ ಇದೆ, ಮರ ಅನ್ನೋದು ಒಂದು ನಾಮಪದ. ಓಕೆ, ಮರ. ಆಮೇಲೆ ಅದು ಏಕವಚನನ ಅಥವಾ ಬಹುವಚನನ? ಗಳು ಅಂತ ಇರೋದ್ರಿಂದ ಅದೊಂದು ಬಹುವಚನ ಆಗುತ್ತೆ. ಆಮೇಲೆ ಅಲ್ಲಿ ಅನ್ನೋದು ಒಂದು ವಿಭಕ್ತಿ ಇದೆ. ಓಕೆ, ಸ್ಕ್ರೀನ್ ಮೇಲೆ ಇದು ಸರಿಯಾಗಿ ಬರೀತಾ ಇಲ್ಲ, ಬಟ್ ಹೇಳುವಾಗ ಇದು ಮಾಡ್ಕೊಳ್ಳಿ. ಓಕೆ, ಮರಗಳಲ್ಲಿ ಅಂದರೆ ಮರ ಅಧಿಕಗಳು ಪ್ಲಸ್ ಅಲ್ಲಿ, ನಾಮಪದ ಪ್ಲಸ್ ಬಹುವಚನ ಪ್ರತ್ಯಯ ಪ್ಲಸ್ ವಿಭಕ್ತಿ ಪ್ರತ್ಯಯ. ಸೊ ಯಾವ ಆಪ್ಷನಲ್ಲಿದೆ ನೋಡಿ, ಅದು ನಾಮಪದ, ಬಹುವಚನ ಮತ್ತು ವಿಭಕ್ತಿ ಪ್ರತ್ಯಯ ಆಪ್ಷನ್ 4ರಲ್ಲಿದೆ. ಸೊ ಇದು ಸರಿಯಾದಂತಹ ಉತ್ತರ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ವಾಲ್ಮೀಕಿ ರಾಮಾಯಣವನ್ನು ಬರೆದ. ಇಲ್ಲಿ ಬರೆದ ಎಂಬುದು ಡ್ಯಾಶ್ ಆಗಿದೆ. ಕರ್ತೃಪದ, ಕರ್ಮಪದ, ಕ್ರಿಯಾಪದ, ನಾಮಪದ. ಸೊ ಬರೆಯುವಂಥದ್ದು ಒಂದು ಕ್ರಿಯೆ, ಹಾಗಾಗಿ ಕ್ರಿಯಾಪದ ಅನ್ನೋದು ಸರಿಯಾದ ಉತ್ತರ. ಓಕೆ, ಸುಲಭವಾಗಿರುವಂತಹ ಪ್ರಶ್ನೆ ಇದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ 41ನೇ ಪ್ರಶ್ನೆ, ಮುಖಚಂದ್ರ ಎಂಬುದು ಇದಕ್ಕೆ ಉದಾಹರಣೆ. ಸೊ ಅಲಂಕಾರದ ಕುರಿತಾಗಿ ಕೇಳಿದಂತಹ ಪ್ರಶ್ನೆ ಇದು. ಆಪ್ಷನ್ ಉಪಮಾಲಂಕಾರ, ರೂಪಕಾಲಂಕಾರ, ಉತ್ಪ್ರೇಕ್ಷಾಲಂಕಾರ, ದೃಷ್ಟಾಂತಾಲಂಕಾರ. ಇಲ್ಲಿ ಸರಿಯಾದಂತಹ ಉತ್ತರ ರೂಪಕಾಲಂಕಾರ. ಓಕೆ, ಇಲ್ಲಿ ಮುಖ ಚಂದ್ರನಂತೆ ಇದೆ ಅಂತಲೂ ಹೋಲಿಸ್ತಾ ಇಲ್ಲ, ಮುಖ ಚಂದ್ರ ಅಂತಲೇ ಹೇಳ್ತಾ ಇರೋದ್ರಿಂದ ರೂಪಕಾಲಂಕಾರ ಆಗತ್ತೆ. ಅಂತೆ ಅಂತ ಬಂದರೆ ಅದು ಉಪಮಾಲಂಕಾರ. ಒಂದು ವಿಷಯವನ್ನು ನಾವು ಉತ್ಪ್ರೇಕ್ಷೆ ಮಾಡಿ ಹೇಳಿದರೆ ಅದು ಉತ್ಪ್ರೇಕ್ಷ ಅಲಂಕಾರ ಆಗುತ್ತೆ. ದೃಷ್ಟಾಂತ ಅಲಂಕಾರ ಅಂದರೆ ಒಂದನ್ನು ಇನ್ನೊಂದಕ್ಕೆ ಹೋಲಿಸಿ ಹೇಳಿರುವಂಥದ್ದು, ಉದಾಹರಣೆ ಕೊಟ್ಟು ಹೇಳುವಂಥದ್ದು, ದೃಷ್ಟಾಂತವನ್ನು ಕೊಟ್ಟು ಹೇಳುವಂಥದ್ದು. ಇಲ್ಲಿ ಸಾಮಾನ್ಯವಾಗಿ ಗಾದೆ ಮಾತುಗಳು ಬಂದರೆ ಅದು ದೃಷ್ಟಾಂತ ಅಲಂಕಾರವೇ ಆಗಿರುತ್ತೆ. Okay, so next question paper ಬಿಡಿಸುವಾಗ ಆ ಪ್ರಶ್ನೆಗಳು ಬಂದರೆ ಅದನ್ನು ನೋಡೋಣ. ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಮುಖಚಂದ್ರ ಅನ್ನುವಂಥದ್ದು ರೂಪಕಾಲಂಕಾರ. ಅನ್ವರ್ಥನಾಮ ಎಂದರೆ ಏನು ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಡೆಫಿನೇಷನ್ ಕೊಟ್ಟಿದ್ದಾರೆ, ಅನ್ವರ್ಥನಾಮ ಅಂದರೆ ಏನು ಅಂತ ಕೇಳಿರೋದು. ಅನ್ವರ್ಥನಾಮ ಅಂತ ಅಂದರೆ ನಾವು ಅರ್ಥಕ್ಕೆ ಅನುಗುಣವಾಗಿ ಅಥವಾ ಒಂದು ವಸ್ತುವಿನ ಲಕ್ಷಣಕ್ಕೆ ಅನುಸಾರವಾಗಿ ಕರೆಯಲ್ಪಡುವಂತಹ ಹೆಸರುಗಳಿಗೆ ಅನ್ವರ್ಥಕ ನಾಮ ಅಂತ ಹೇಳೋದು. ಓಕೆ, ಇಲ್ಲಿ ರೂಪ, ಗುಣ, ವೃತ್ತಿ ಅಥವಾ ಸ್ವಭಾವ, ವಿಶೇಷ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂತಹ ಹೆಸರುಗಳನ್ನೆಲ್ಲ ಅನ್ವರ್ಥನಾಮ ಅಂತ ಹೇಳ್ತೀವಿ. ನಮಗಿಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ 1 ಆಗುತ್ತೆ, ಗುಣ ಆಕಾರಕ್ಕೆ ಹೊಂದಿಕೊಳ್ಳುವಂತಹ ಹೆಸರನ್ನು ಹೇಳುವಂತಹ ಪದಗಳು. ಓಕೆ, ಸೊ ಈಗ ವ್ಯಾಪಾರ ಮಾಡೋರಿಗೆ ವ್ಯಾಪಾರಿಗಳು ಅಂತ ಹೇಳ್ತೀವಿ, ಶಿಕ್ಷಕ ವೃತ್ತಿಯನ್ನು ಮಾಡೋರಿಗೆ ಶಿಕ್ಷಕರು ಅಂತ ಹೇಳ್ತೀವಿ, ವೈದ್ಯ, ಕುಂಟ, ಬಳೆಗಾರ, ಪಂಡಿತ, ಕಿವುಡ ಇಂತಹ ಎಲ್ಲ ಪದಗಳು ಅನ್ವರ್ಥಕ ನಾಮಕ್ಕೆ ಉದಾಹರಣೆ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಸಮಾನಾರ್ಥಕ ಪದವನ್ನು ಕೇಳಿದರೆ ಬಂಡಣ ಪದದ ಸಮಾನಾರ್ಥಕ ಪದಗಳು ಯಾವುದು? ಬಂಡಣ ಅನ್ನುವಂಥದ್ದು ಇದೊಂದು ನಾಮಪದ, ಇದರ ಅರ್ಥ ಯುದ್ಧ, ಕಾಳಗ. ಓಕೆ, ಸೊ ನೆಕ್ಸ್ಟು 44ನೆಯ ಪ್ರಶ್ನೆ, ನೆನಪಿನ ಹಕ್ಕಿಯ ಹಾರಲು ಬಿಟ್ಟು ಇದು ಯಾರ ಕೃತಿ ಅಂತ ಇದೆ. ಇಲ್ಲಿ ನಾನು ನೇರವಾಗಿ ಉತ್ತರವನ್ನು ಹೇಳ್ತೀನಿ, ಆಪ್ಷನ್ಸ್ ಓದ್ತಾ ಹೋದರೆ ಸುಮ್ಮನೆ ಸಮಯ ವ್ಯರ್ಥ ಆಗುತ್ತೆ. ಮೂಡ್ನಕೂಡು ಚಿನ್ನಸ್ವಾಮಿಯವರು ಈ ಒಂದು ಕೃತಿಯನ್ನು ಬರೆದಿದ್ದಾರೆ. ಓಕೆ, ನೆನಪಿನ ಹಕ್ಕಿಯ ಹಾರಲು ಬಿಟ್ಟು ಈ ಒಂದು ಕೃತಿಯನ್ನು ಬರೆದವರು ಮೂಡ್ನಕೂಡು ಚಿನ್ನಸ್ವಾಮಿ. ಇವರ ಇನ್ನಿತರ ಪ್ರಮುಖ ಕವನ ಸಂಕಲನಗಳು ಯಾವುದು ಅಂದರೆ ಮತ್ತೆ ಮತ್ತೆ ಮಳೆ ಬರುವ ಮುನ್ನ ಅನ್ನುವಂಥ ಕೃತಿಯನ್ನು ಬರೆದಿದ್ದಾರೆ. ಅನಂತರ ನಾನೊಂದು ಮರವಾಗಿದ್ದರೆ ಅನ್ನೋದು ಕೂಡ ಇವರ ಕವನ ಸಂಕಲನವಾಗಿರುತ್ತೆ. ಇನ್ನೊಂದು ಪ್ರಮುಖ ಕವನ ಸಂಕಲನ ಅಂದರೆ ಚಪ್ಪಲಿ ಮತ್ತು ನಾನು ಅನ್ನೋದು ಕೂಡ ಇವರ ಕವನ ಸಂಕಲನಗಳಲ್ಲಿ ಒಂದಾಗಿರೋದು. ಓಕೆ, ಸೊ ನೆಕ್ಸ್ಟು 45ನೆಯ ಪ್ರಶ್ನೆ, ಹೆಣ್ಣಾಗಿ ಯಾರೂ ಹುಟ್ಟುವುದಿಲ್ಲ, ನಂತರ ರೂಪಿತವಾಗುತ್ತಾಳಷ್ಟೇ ಎಂದು ತನ್ನ ಕೃತಿಯಲ್ಲಿ ಘೋಷಿಸಿದಾಕೆ ಯಾರು ಅಂತ ಪ್ರಶ್ನೆ ಇದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ 3 ಸಿಮೋನ್ the ಬೋನಾ ಅನ್ನುವಂತಹ ವಿಮರ್ಶಕಿ ಈ ಒಂದು ಸಾಲನ್ನು ತನ್ನ ಕೃತಿಯಲ್ಲಿ ಹೇಳ್ಕೊಂಡಿರೋದು. ಯಾರೂ ಹೆಣ್ಣಾಗಿ ಹುಟ್ಟುವುದಿಲ್ಲ, ಆದರೆ ಹೆಣ್ಣಾಗಿ ಆಗುವಂತೆ ಮಾಡಲ್ಪಡುತ್ತಾಳೆ. ಇಡೀ ನಾಗರಿಕತೆ ಹೆಣ್ಣು ಎಂದು ನಿರ್ವಚಿಸಲಾಗುವ ಈ ಜೀವಿಯನ್ನು ಸೃಷ್ಟಿಸುತ್ತದೆ ಎಂದು ಈ ವಿಮರ್ಶಕಿ ಹೇಳಿರುವಂಥದ್ದು. ಓಕೆ, ಇವರು ಫ್ರಾನ್ಸ್ ದೇಶದ ಸ್ತ್ರೀವಾದಿ ವಿಮರ್ಶಕಿ ಅಂತ ಗುರುತಿಸಲ್ಪಟ್ಟವರು. ಸೊ ಈ ಒಂದು ವಾಕ್ಯವನ್ನು ಹೇಳ್ತಾರೆ. ನೆಕ್ಸ್ಟು 46ನೇ ಪ್ರಶ್ನೆ, the history of Kannada language ಕೃತಿಯ ಕರ್ತೃ ಯಾರು? The history of Kannada language ಅನ್ನುವಂತಹ ಕೃತಿಯನ್ನು ಬರೆದವರು ಆರ್ ನರಸಿಂಹಾಚಾರ್ಯ. ಓಕೆ, ಆರ್ ನರಸಿಂಹಾಚಾರ್ಯರು the history of Kannada language ಅನ್ನುವಂತಹ ಕೃತಿಯನ್ನು ಬರೀತಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಮಲ್ಲಿಗೆ ದಂಡೆ ಜನಪದ ಕೃತಿಯ ಸಂಗ್ರಹಕಾರರು ಯಾರು? ಮಲ್ಲಿಗೆ ದಂಡೆ ಜನಪದ ಕೃತಿಯ ಸಂಗ್ರಹಕಾರರು ಕಾಪಸೆ ರೇವಪ್ಪ. ಓಕೆ, ಕಾಪಸೆ ರೇವಪ್ಪ ಅನ್ನುವರು ಈ ಒಂದು ಮಲ್ಲಿಗೆ ದಂಡೆ ಜನಪದ ಕೃತಿಯ ಸಂಗ್ರಹಕಾರರಾಗಿರ್ತಾರೆ. ನೆಕ್ಸ್ಟು ಸಮಾನಾರ್ಥಕ ಪದಗಳನ್ನು ಕೇಳಿದ್ದಾರೆ. ತರಿ ಇದರ ಸಮಾನಾರ್ಥಕ ಪದಗಳು ಯಾವ್ದ್ಯಾವ್ದಾಗುತ್ತೆ? ತರಿ ಅನ್ನೋದನ್ನು ನಾವು ಹಲವಾರು ಸಂದರ್ಭಗಳಲ್ಲಿ ಬಳಸ್ತೀವಿ, ಅದರ ಅರ್ಥವನ್ನು ಕೇಳಿದ್ದಾರೆ. ಓಕೆ, ಸೊ ತರಿ ಅನ್ನೋದಕ್ಕೆ ಯಾವೆಲ್ಲ ಅರ್ಥಗಳಿದೆ ಅನ್ನೋದನ್ನು ನೋಡ್ಕೊಳ್ಬೇಕು. ಇಲ್ಲಿ ತರಿ ಅಂತ ಅಂದರೆ ಕಡಿ ಅನ್ನುವಂತಹ ಅರ್ಥ ಇದೆ, ಅನಂತರ ಕತ್ತರಿಸು ಅನ್ನುವಂಥದ್ದಿದೆ, ಛೇದಿಸು ಓಕೆ ಅನ್ನುವಂಥ ಅರ್ಥ ಇದೆ, ಅನಂತರ ಕೀಳು ಅನ್ನುವಂಥ ಅರ್ಥ ಕೂಡ ಇದೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದಂತಹ ಉತ್ತರ. ಓಕೆ, ತರಿ ಅಂದರೆ ಕಡಿ ಅಂತಲೂ ಹೇಳ್ತೀವಿ, ಕತ್ತರಿಸು ಅಂತನ್ನೋದ್ರು ಹೇಳ್ತೀವಿ, ಅನಂತರ ಛೇದಿಸು ಅನ್ನುವಂತಹ ಪದಕ್ಕೆ ಸಮಾನಾರ್ಥಕವಾಗಿ ಬಳಸ್ತೀವಿ, ಅನಂತರ ಕೀಳು ಅನ್ನೋದಕ್ಕೂ ಕೂಡ ತರಿ ಅನ್ನುವಂತಹ ಪದವನ್ನು ಬಳಸ್ತೀವಿ. ಓಕೆ, ಸೊ ನೆಕ್ಸ್ಟು 49ನೇ ಪ್ರಶ್ನೆ, ಬಿಂಕ ಬೆಡಗು ಇದರ ಸಮಾನಾರ್ಥಕ ಪದವನ್ನು ಕೇಳಿದ್ದಾರೆ. ಬಿಂಕ ಮತ್ತು ಬೆಡಗು ಅಂದರೆ ಸೊಗಸು ಮತ್ತು ಅಂದ ಅನ್ನುವಂತಹ ಅರ್ಥವನ್ನು ಹೊಂದುತ್ತೆ. ಓಕೆ, ಬಿಂಕ ಬೆಡಗು, ಬೆಡಗು ಅಂದರೆ ಸೊಗಸು ಅಂತ ಹೇಳ್ತೀವಿ, ಅನಂತರ ಅಂದ ಅಂತನೂ ಹೇಳ್ತೀವಿ, ಹೌದಾ? ಸೊ ಇಲ್ಲಿ ಬಿಂಕ ಮತ್ತು ಬೆಡಗು ಇದರ ಸಮಾನಾರ್ಥಕ ಪದ ಸೊಗಸು ಅಂದ ಅಂತ ಆಗುತ್ತೆ. 50ನೆಯ ಪ್ರಶ್ನೆ, ಈ ಕೆಳಗಿನ ವಾಕ್ಯದಲ್ಲಿನ ಇಂಗ್ಲಿಷ್ ಪದದ ಕನ್ನಡ ರೂಪವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಪೋಷಕರ ಪ್ರೆಸೆನ್ಸ್ನಲ್ಲಿ ತೀರ್ಮಾನಿಸಲಾಯಿತು ಅಂತ ಇದೆ. ಓಕೆ, ಸೊ ಇಲ್ಲಿ ಪ್ರೆಸೆನ್ಸ್ ಅಂತ ಅಂದರೆ ಸಮ್ಮುಖ ಅನ್ನುವಂತಹ ಅರ್ಥ. ಪ್ರೆಸೆನ್ಸ್ ಅಂದರೆ ಸಮ್ಮುಖ, ಪೋಷಕರ ಸಮ್ಮುಖದಲ್ಲಿ ತೀರ್ಮಾನಿಸಲಾಯಿತು ಅನ್ನುವಂತಹ ಅರ್ಥವನ್ನು ಹೊಂದುತ್ತೆ. ನಿರ್ದೇಶನ ಅಂತ ಅಂದರೆ ಡೈರೆಕ್ಷನ್ ಅಂತ ಹೇಳ್ತೀವಿ. ಅಧಿಕೃತ ಅಂತ ಅಂದರೆ ಅಥೆಂಟಿಕ್ ಅಥವಾ ಪರ್ಟಿಕ್ಯುಲರ್ ಅಂತ ಹೇಳ್ತೀವಿ. ಜೊತೆಯಲ್ಲಿ ಅಂತ ಅಂದರೆ ಟುಗೆದರ್. 51ನೇ ಪ್ರಶ್ನೆ, ಕಾಲೇಜಿನಲ್ಲಿ ನಡೆದ ಸೆಮಿನಾರ್ ವಿದ್ಯಾರ್ಥಿಗಳಿಗೆ ಬಹಳ ಉಪಯುಕ್ತವಾಯಿತು. ಇಲ್ಲಿ ಗೆರೆ ಎಳೆದಂತಹ ಪದ ಸೆಮಿನಾರ್, ಇದು ಇಂಗ್ಲೀಷ್ ಪದ. ಇದಕ್ಕೆ ಕನ್ನಡ ಪದ ಯಾವುದು? ಸೆಮಿನಾರ್ ಅಂತ ಅಂದರೆ ವಿಚಾರ ಸಂಕಿರಣ. ಓಕೆ, ಸೆಮಿನಾರ್ ಅಂತ ಅಂದರೆ ವಿಚಾರ ಸಂಕಿರಣ. ಹಾಗಾದರೆ ತರಬೇತಿ ಶಿಬಿರ ಅಂತ ಅಂದರೆ ಟ್ರೈನಿಂಗ್ ಕ್ಯಾಂಪ್ ಅಂತ ಹೇಳ್ತೀವಿ. ವಿಶೇಷ ಪರೀಕ್ಷೆ ಸ್ಪೆಷಲ್ ಎಕ್ಸಾಮ್. ವಾರ್ಷಿಕ ಗೋಷ್ಠಿ ಅಂತ ಅಂದರೆ ಆ್ಯನ್ಯುವಲ್ ಕಾನ್ಫರೆನ್ಸ್ ಅಂತ ಹೇಳೋದು. ಓಕೆ, ಗೋಷ್ಠಿ ಅಂತ ಅಂದರೆ ಕಾನ್ಫರೆನ್ಸ್. ಸೊ ನಿಮಗೆ ಇಷ್ಟನ್ನೇ ಕೇಳ್ಬೋದು, ಗೋಷ್ಠಿ ಇದಕ್ಕೆ ಕನ್ನಡದ ಇಂಗ್ಲೀಷಲ್ಲಿ ಏನು ಹೇಳ್ತೀವಿ ಅಂದರೆ ಕಾನ್ಫರೆನ್ಸ್. ಓಕೆ, ಸೊ ನೆಕ್ಸ್ಟ್ 52ನೆಯ ಪ್ರಶ್ನೆ. 52ನೆಯ ಪ್ರಶ್ನೆ, ತಣಿಗೆ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ತಣಿಗೆ ಪದದ ಅರ್ಥ, ತಣಿಗೆ ಅಂತ ಅಂದರೆ ತಟ್ಟೆ. ಓಕೆ, ನೆಕ್ಸ್ಟ್ 53ನೇ ಪ್ರಶ್ನೆ, ಚೆಂಗೂಲಿ ಎಂದರೆ? ಚೆಂಗೂಲಿ ಅಂತ ಅಂದರೆ ದಿನಗೂಲಿ ಕೆಲಸವನ್ನು ಪಡೆಯೋರಿಗೆ ಚೆಂಗೂಲಿ ಅಂತ ಕರಿತೀವಿ. ಸೊ ಆಪ್ಷನ್ 2 ಸರಿಯಾದಂತಹ ಉತ್ತರ. ಓಕೆ, ನೆಕ್ಸ್ಟು ಇನಜ ಎಂದರೆ? ಇನಜ ಅಂತ ಅಂದರೆ ಕರ್ಣ, ಕರ್ಣನನ್ನು ಇನಜ ಅಂತ ಕರಿತೀವಿ. ಓಕೆ, ಇನಜ ಅಂತ ಅಂದರೆ ಕರ್ಣ. 55ನೇ ಪ್ರಶ್ನೆ, ಕೂಷ್ಮಾಂಡ ಅಂತ ಅಂದರೆ ಏನು? ಕೂಷ್ಮಾಂಡ ಅಂತ ಅಂದರೆ ಕುಂಬಳ. ಕೂಷ್ಮಾಂಡ ಕುಂಬಳ, ತತ್ಸಮ ತದ್ಭವದಲ್ಲೂ ಕೂಡ ನಾವು ನೋಡ್ತೀವಿ ಇದನ್ನು. ಕೂಷ್ಮಾಂಡ ಅಂದರೆ ಕುಂಬಳ. ನೆಕ್ಸ್ಟು ಶುದ್ಧ ರೂಪವನ್ನು ಗುರುತಿಸೋದಕ್ಕೆ ಹೇಳಿದ್ದಾರೆ. ಕನ್ನಡ ಜಾನಪದ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಮುಖ್ಯ ಕೃತಿಗಳು ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ಪ್ರಕಟಗೊಂಡವು. ಸೊ ಇಲ್ಲಿ ಸ್ವತಂತ್ರೋತ್ತರ ಅಂತಾಗಿದೆ, ಅದು ಸ್ವಾತಂತ್ರ್ಯೋತ್ತರ ಅಂತ ಆಗಬೇಕು, ಹೌದಾ? ಮತ್ತು ಒತ್ತಕ್ಷರಗಳು ಕೂಡ ಅದಲು ಬದಲಿದೆ ನೋಡಿ. ಇಲ್ಲಿ ಸರಿಯಾದಂತಹ ಉತ್ತರ ಇದಾಗತ್ತೆ, ಸ್ವಾತಂತ್ರ್ಯೋತ್ತರ. ಓಕೆ, ಸೊ ನೆಕ್ಸ್ಟು 57ನೇ ಪ್ರಶ್ನೆ, ತಲೆದಂಡ ನಾಟಕದ ಕರ್ತೃ ಯಾರು? ತಲೆದಂಡ ನಾಟಕದ ಕರ್ತೃ ಗಿರೀಶ್ ಕಾರ್ನಾಡ್. ಬಹಳಷ್ಟು ಬಾರಿ ರಿಪೀಟೆಡ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳ್ತಾನೆ ಇರ್ತಾರೆ. ತಲೆದಂಡ ನಾಟಕದ ಕರ್ತೃ ಗಿರೀಶ್ ಕಾರ್ನಾಡ್. 58ನೆಯ ಪ್ರಶ್ನೆ, ದಾನ ಚಿಂತಾಮಣಿ ಎಂದು ಯಾರನ್ನ ಕರೆಯುತ್ತಿದ್ದರು? ದಾನ ಚಿಂತಾಮಣಿ ಅತ್ತಿಮಬ್ಬೆ. ಓಕೆ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಇದು ಕೂಡ ಬಹಳಷ್ಟು ಬಾರಿ ಕೇಳಿದ್ದಾರೆ. ಸೊ ಹಾಗಾಗಿ ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡ್ತಾ ಇಲ್ಲ. ಯಾಕೆ ಜಾಸ್ತಿ ನಾನು ಎಕ್ಸ್ಪ್ಲೇನ್ ಮಾಡ್ತಿಲ್ಲ ಅಂದರೆ ಇವೆಲ್ಲ ನಿಮಗೆ ಗೊತ್ತಿರುವಂಥದ್ದೇ. ನೀವು ಒಂದು ಸತಿ ಪ್ರಶ್ನೆ ಪತ್ರಿಕೆಯನ್ನು ರಿವಿಷನ್ ಮಾಡ್ಕೊಳ್ಳೋದಕ್ಕೆ ಕಡಿಮೆ ಸಮಯದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಹೇಳಿದರೆ ನಿಮಗದನ್ನು ಬೇರೆ ಬೇರೆ ಕೆಲಸಗಳಲ್ಲಿದ್ದಾಗ ಕೇಳಿಸ್ಕೊಂಡು ರಿವಿಷನ್ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ. ಓಕೆ, ಸೊ ನೆಕ್ಸ್ಟು 59ನೇ ಪ್ರಶ್ನೆ, ಒಂಟಿ ಕಾಲಿನ ಕೊಕ್ಕರೆ 900 ತತ್ತಿ. ಇದು ಒಂದು ಗಾದೆ ಮಾತಾಗತ್ತಾ, ಜನಪದ ಹಾಡಿನ ಸಾಲು ಅಥವಾ ಒಗಟು ಅಂತ ಇದೆ, ಲಾವಣಿ ಪದದ ಸಾಲು ಅಂತ ಇದೆ. ಇದೊಂದು ಒಗಟು. ಓಕೆ, ಒಂಟಿ ಕಾಲಿನ ಕೊಕ್ಕರೆ 900 ತತ್ತಿ, ಇದೊಂದು ಒಗಟು. ಇದನ್ನು ಬಿಡಿಸಿ ನೋಡಿದ್ರೆ ಇದಕ್ಕೆ ಉತ್ತರ ಏನಂತ ಬರುತ್ತೆ? ಅಡಿಕೆ ಮರ. ಓಕೆ, ಅಡಿಕೆ ಮರ ಒಂದೇ ಒಂದು ಕಾಲಿನ ಕೊಕ್ಕರೆಗೆ ಹೋಲಿಸಿದ್ರೆ 900 ತತ್ತಿ ಅಂದರೆ ಅಡಿಕೆಗೆ ಹೋಲಿಸಿದ್ದಾರೆ. ಸೊ ಹಾಗಾಗಿ ಅಡಿಕೆ ಮರ ಅನ್ನೋದು ಸರಿಯಾದಂಥ ಉತ್ತರ. ನೆಕ್ಸ್ಟ್ 60ನೆಯ ಪ್ರಶ್ನೆ, ಗುಂಪಿಗೆ ಸೇರದ್ದನ್ನು ಗುರುತಿಸಿ. ಗರುಡ, ಬಾವಲಿ, ಗಿಳಿ, ಮಂಗಟ್ಟಿ ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ಬಾವಲಿ ಅಂತ ಆಗುತ್ತೆ. ಓಕೆ, ಸೊ ನೆಕ್ಸ್ಟು ಇಲ್ಲಿ ಬಾವಲಿ ಯಾಕಾಗುತ್ತೆ ಅಂತ ಅಂದರೆ ಗರುಡ, ಗಿಳಿ, ಮಂಗಟ್ಟಿ ಇವೆಲ್ಲವೂ ಒಂದು ಜಾತಿಯ ಪಕ್ಷಿಗಳಾದರೆ ಬಾವಲಿ ಅದರ ಆಕಾರ ಮತ್ತು ಅದರ ಗುಣವಿಶೇಷತೆಗಳಿಂದ ಭಿನ್ನವಾಗುತ್ತೆ. ಹಾಗಾಗಿ ಬಾವಲಿ ಅನ್ನೋದು ಸರಿಯಾದ ಉತ್ತರ. ಓಕೆ, ಸೊ ನೆಕ್ಸ್ಟ್ 61ನೆಯ ಪ್ರಶ್ನೆ, ಗೆರೆ ಎಳೆದ ಭಾಗದ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಇದೆ. ಮನೆಪಾಠ ಹೇಳುವುದರಿಂದ ಅಧ್ಯಾಪಕನ ಬೋಧನೆಯ ಗುಣಮಟ್ಟ ಕುಂಠಿತಗೊಳ್ಳುತ್ತದೆ. ಸೊ ಇಲ್ಲಿ ಬೋಧನೆ ಅನ್ನೋದಕ್ಕೆ ಸರಿಯಾದಂತಹ ಶುದ್ಧ ರೂಪ ಯಾವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂತಹ ಶಬ್ದವೇ ಸರಿಯಾಗಿರೋದ್ರಿಂದ ತಪ್ಪಿಲ್ಲ ಅನ್ನೋದು ಉತ್ತರವಾಗಿ ಆಯ್ಕೆ ಮಾಡಬೇಕು. ಓಕೆ, ಸೊ ನೆಕ್ಸ್ಟು 62ನೆಯ ಪ್ರಶ್ನೆ, ಕಣ್ಣಿಗೆ ಬಿದ್ದ ದೃಶ್ಯದಿಂದ ದಿಗ್ಭ್ರಾಂತನಾದೆನು. ಇಲ್ಲೂ ಕೂಡ ಗೆರೆ ಎಳೆದಂತಹ ಪದಕ್ಕೆ ಶುದ್ಧ ರೂಪ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಕೊಟ್ಟಿರುವಂತಹ ಪದವೇ ಸರಿಯಾಗಿದೆ, ಹಾಗಾಗಿ ತಪ್ಪಿಲ್ಲ ಅನ್ನೋದನ್ನು ಉತ್ತರವಾಗಿ ಆಯ್ಕೆ ಮಾಡಬೇಕು. ಓಕೆ, ಸೊ ನೆಕ್ಸ್ಟ್ 63ನೆಯ ಪ್ರಶ್ನೆ, ಕನ್ನಡವು ಯಾವ ಭಾಷಾ ವರ್ಗಕ್ಕೆ ಸೇರಿದೆ? ಇಲ್ಲಿ ಸರಿಯಾದ ಉತ್ತರ ದ್ರಾವಿಡ ಭಾಷಾ ವರ್ಗ. ಪಂಚದ್ರಾವಿಡ ಭಾಷೆಗಳಲ್ಲಿ ಒಂದಾಗಿರುವಂಥದ್ದು ಕನ್ನಡ, ಹಾಗಾಗಿ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದಂತಹ ಭಾಷೆ ನಮ್ಮದು. ಓಕೆ, ದ್ರಾವಿಡ ಭಾಷಾ ವರ್ಗ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ 64ನೆಯ ಪ್ರಶ್ನೆ, ಸ್ಥಾನಪಲ್ಲಟವಾಗಿರುವ ಪದಗಳನ್ನು ಅರ್ಥಪೂರ್ಣ ವಾಕ್ಯವಾಗಿ ಜೋಡಿಸಿ ಅಂತ ಇದೆ. ಚಳವಳಿಯ ವಚನ ನೇತಾರ ಬಸವಣ್ಣ. ಓಕೆ, ಇದನ್ನು ನಾವು ಜೋಡಿಸಿ ಬರೆದಾಗ ಏನಾಗುತ್ತೆ ನೋಡಿ.
ಬಸವಣ್ಣ ವಚನ ಚಳವಳಿಯ ನೇತಾರ ಅಂತ ಆಗುತ್ತೆ, ಹೌದಾ? ಬಸವಣ್ಣ ಅನ್ನೋದು ಮೊದಲು ಬರಬೇಕು. ಎಸ್ ಅನ್ನೋದು ನಮಗೊಂದೇ ಆಪ್ಷನಲ್ಲಿದೆ. ಸೊ ಹಾಗಾಗಿ ನೀವು ಸುಲಭವಾಗಿ ಉತ್ತರವನ್ನು ಆಯ್ಕೆ ಮಾಡ್ಬೋದು. ಓಕೆ, ಬಸವಣ್ಣ ವಚನ ಚಳುವಳಿಯ ನೇತಾರ. ನೆಕ್ಸ್ಟು 65ನೇ ಪ್ರಶ್ನೆ ನೋಡೋಣ. 65ನೆಯ ಪ್ರಶ್ನೆ, ಸ್ಥಾನಪಲ್ಲಟವಾಗಿರುವ ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಅಂತ ಇದೆ. ಇಲ್ಲಿ 4 ವಾಕ್ಯಗಳನ್ನು ಕೊಟ್ಟಿದ್ದಾರೆ, ಅದನ್ನು ಅನುಕ್ರಮವಾಗಿ ಜೋಡಿಸಬೇಕು. ಸರಿಯಾದಂತಹ ಉತ್ತರ SRQP. Okay, ನಾನು ಓದಿ ನಂತರ ನಿಮಗೆ ಉತ್ತರವನ್ನು ಹೇಳ್ತಾ ಇರೋದು. ಇಲ್ಲಿ ನೋಡಿ, ಎಸ್ ಅನ್ನುವಂಥದ್ದು ಜಮೀನ್ದಾರರು ಮತ್ತು ಸಾಹುಕಾರರು ಸೇರಿಕೊಂಡು ಕೃಷಿಕರನ್ನು ತೀವ್ರವಾದ ರೀತಿಯಲ್ಲಿ ಸಂಕಷ್ಟಕ್ಕೆ ಗುರಿ ಮಾಡಿದರು ಅನ್ನೋದು ಮೊದಲ ವಾಕ್ಯ ಆಗುತ್ತೆ. ಅನಂತರ ಆಗ ಕೃಷಿಕರು ಸಂಘವೊಂದನ್ನು ಕಟ್ಟಿಕೊಂಡು ಹೋರಾಟವನ್ನು ಆರಂಭಿಸಿದರು. ಕ್ಯೂ, ಈ ಸಂದರ್ಭದಲ್ಲಿ ಕೃಷಿಕರ ನೆರವಿಗೆ ಹೋದ ಜ್ಯೋತಿಬಾ ತಮ್ಮ ಸಂಕಷ್ಟಗಳಿಗೆ ಪರಿಹಾರ ಸಿಗುವ ತನಕ ಹೊಲಗದ್ದೆಗಳಲ್ಲಿ ಕೆಲಸ ಮಾಡಬಾರದೆಂದು ಕೃಷಿಕರಿಗೆ ತಿಳಿಸಿದರು. ಅನಂತರ ಕೊನೆಯ ವಾಕ್ಯ, ಫಲವಾಗಿ ಫಲವತ್ತಾದ ಭೂಮಿ ಪಾಳು ಬಿದ್ದಿತು. ಓಕೆ, ಸೊ ಇದಿಷ್ಟು ಸರಿಯಾದಂತಹ ಜೋಡಣೆ ಆಗುತ್ತೆ. ನೆಕ್ಸ್ಟ್ 66ನೆಯ ಪ್ರಶ್ನೆ, ಆದಿಕೇಶವ ಎಂಬ ಅಂಕಿತದಿಂದ ಕೀರ್ತನೆ ರಚಿಸಿದವರು ಯಾರು? ಸರಿಯಾದ ಉತ್ತರ ಕನಕದಾಸರು. ಕಾಗಿನೆಲೆಯ ಆದಿಕೇಶವ ಅನ್ನೋದು ಇವರ ಕೀರ್ತನೆಯಲ್ಲಿ ಅಂಕಿತ ನಾಮವಾಗಿ ಬಳಸ್ಕೊಂಡಿದ್ದಾರೆ. ಸೊ ಕಾಗಿನೆಲೆಯ ಆದಿಕೇಶವ ಅಂತ ನಮ್ಗೆ ಕೊಟ್ಟಿಲ್ಲ, ಜಸ್ಟ್ ಆದಿಕೇಶವ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು 67ನೆಯ ಪ್ರಶ್ನೆ, ಕನ್ನಡ ಮಾತು ತಲೆ ಎತ್ತುವ ಬಗೆ ಎಂಬ ವಿಷಯದ ಉಪನ್ಯಾಸ ನೀಡಿದವರು ಯಾರು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ BM ಶ್ರೀಕಂಠಯ್ಯನವರು. BM ಶ್ರೀಕಂಠಯ್ಯನವರು ಕನ್ನಡ ಮಾತು ತಲೆ ಎತ್ತುವ ಬಗೆ ಎಂಬ ವಿಷಯದ ಕುರಿತಾಗಿ ಉಪನ್ಯಾಸವನ್ನು ನೀಡಿದಂತಹ ಕವಿಯಾಗಿರ್ತಾರೆ. ನೆಕ್ಸ್ಟು 68ನೆಯ ಪ್ರಶ್ನೆ, ಪುತಿನ ಅವರ ಗೋಕುಲ ನಿರ್ಗಮನ ಕೃತಿಯು ಒಂದು ಖಂಡಕಾವ್ಯ, ಗೀತನಾಟಕ, ಸಣ್ಣ ಕತೆ, ಮಹಾಕಾವ್ಯ ಅಂತ ಇದೆ. ಪುತಿನ ಅವರ ಗೋಕುಲ ನಿರ್ಗಮನ ಅನ್ನುವಂಥದ್ದು ಒಂದು ಗೀತನಾಟಕ. ಓಕೆ, ಸೊ ನೆಕ್ಸ್ಟು 69ನೇದು ವಿರುದ್ಧ ಪದವನ್ನು ಗುರುತಿಸೋದಕ್ಕೆ ಕೇಳಿದ್ದಾರೆ. ಸಮಷ್ಟಿ, ಇದರ ವಿರುದ್ಧ ಪದ ವ್ಯಷ್ಟಿ, ವ್ಯಷ್ಟಿ ಸಮಷ್ಟಿ, ವ್ಯಷ್ಟಿ ಸಮಷ್ಟಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಶಾಸನ ಎಂಬುದರ ಅರ್ಥ ಆಜ್ಞೆ, ರಾಜಾಜ್ಞೆ, ಆಜ್ಞಾಪಿಸು, ಮೇಲಿನ ಎಲ್ಲವೂ. ಇಲ್ಲಿ ಶಾಸನ ಅನ್ನುವಂಥ ಪದದ ಅರ್ಥ ಆಜ್ಞೆ ಅಂತಲೂ ಆಗುತ್ತೆ, ರಾಜಾಜ್ಞೆ ಅಂತನಾದರೂ ಆಗುತ್ತೆ ಮತ್ತು ಆಜ್ಞಾಪಿಸು ಅಂತ ಕೂಡ ಆಗುತ್ತೆ. ಓಕೆ, ಆಜ್ಞೆ, ರಾಜಾಜ್ಞೆ, ಆಜ್ಞಾಪಿಸು, ಇದು ಶಾಸನ ಪದದ ಅರ್ಥ. ಹಾಗಾಗಿ ಮೇಲಿನ ಎಲ್ಲವೂ ಅನ್ನೋದು ಸರಿಯಾದ ಉತ್ತರ. ಓಕೆ, ಸೊ ಒಟ್ಟು 34 ಪ್ರಶ್ನೆಗಳು ಅಂದ್ಕೊಳ್ತೀನಿ. 34 ಪ್ರಶ್ನೆಗಳನ್ನು ಕಡಿಮೆ ಸಮಯದಲ್ಲಿ ನಿಮಗೆ ಉತ್ತರ ಸಮೇತವಾಗಿ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಸೊ ಈ ಒಂದು ಪ್ರಯತ್ನದ ಉದ್ದೇಶ ಇಷ್ಟೇ, ನಿಮಗೆ ರಿವಿಷನ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ. ನೀವು ಈಗ ಏನೋ ಒಂದು ಬೇರೆ ಕೆಲಸದಲ್ಲಿ ತೊಡಗಿರ್ತೀರಿ, ಬುಕ್ಕನ್ನೇ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಈ ರೀತಿ ವಿಡಿಯೋ ಪ್ಲೇ ಆಗ್ತಾಯಿದ್ರೆ ನಿಮಗೆ ಅದನ್ನು ಕೇಳಿಸ್ಕೊಂಡು ರಿವಿಷನ್ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ ಈ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ.
ಇದೇ ರೀತಿ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಬೇಕು ಅಂತ ನಿಮಗೆ ಅನಿಸಿದರೆ ನನಗೆ ಮೆಸೇಜ್ ಮಾಡಿ, ನಾನು ಅದನ್ನು ಮಾಡಿಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಓಕೆ, ಇವತ್ತಿನ ತರಗತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ, ಮತ್ತು ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.